ರಾಜ್ಯ ಸರ್ಕಾರ ತಾಕತ್ತಿದ್ರೆ, ದಮ್ಮಿದ್ರೆ ಸಿ ಬಿ I ಕೂಡ ಕೇಳಿ, ಅವಾಗ ನ್ಯಾಯ ಸಿಗ್ತದೆ. ದಾರಿ ಉಪಯೋಗಿಸ್ಕೊಂಡು ಲಾಯರ್ ಆದಂತ ದೇ ಜವರೇಗೌಡರನ್ನ ಯೂಸ್ ಮಾಡಿಕೊಂಡು ಅವನ ಮುಖಾಂತರ ಇಟ್ಕೊಂಡು ರಾತ್ರಿ ಹನ್ನೆರಡೂವರೆ ಗಂಟೆಯಲ್ಲಿ ಹನ್ನೆರಡೂವರೆ ಗಂಟೆಯಲ್ಲಿ ಸದಾಶಿವನಗರ ಡಿ ಕೆ ಶಿವಕುಮಾರ್ ಮನೆಯಿಂದ ಫೋನ್ ಮಾಡ್ತಾನೆ. ಯಾರಿಗೆ? ಲಾಯರ್ಗೆ ಫೋನ್ ಮಾಡಿ ಲಾಯರ್ನ ಕೇಳ್ತಾರೆ. ಲಾಯರ್ ಮಾತಾಡ್ತಾನೆ, ಅಣ್ಣ ಮಾತಾಡ್ತಾರೆ ಅಂತ. ಯಾವ ಅಣ್ಣ ಅಂತ ಕೇಳ್ತಾನೆ ಲಾಯರು. ಡಿ ಕೆ ಶಿವಕುಮಾರ್ D K ಶಿವಕುಮಾರ್ಗೆ ಫೋನ್ ಕೊಡ್ತಾರೆ. ಡಿ ಕೆ ಶಿವಕುಮಾರ್ ಹೇಳ್ತಾರೆ, ಇದಕ್ಕೆಲ್ಲ ನೀನು ಸಹಕಾರ ಕೊಡು, ನಾನು ಕ್ಯಾಬಿನೆಟ್ ರ್ಯಾಂಕ್ನ ನಿನ್ಗೆ ಚುನಾವಣೆ ಮುಗಿದ ತಕ್ಷಣ ಕೊಡ್ತೀವಿ ಅಂತ ಅಂಶ ಕೊಡ್ತಾರೆ. ಆದ್ರೆ ಅವನು ಜ್ಞಾನೋದಯ ಆಗಿ ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರ ಮೇಲೆ, ಜನಪ್ರಿಯ ಮುಖ್ಯಮಂತ್ರಿಗಳ ಮಾಜಿ ಮುಖ್ಯಮಂತ್ರಿಗಳಂತ ಕುಮಾರಣ್ಣನ ಮೇಲೆ ಹತೋಜಿ ಮಾಡ್ತಾ ಇದ್ದಾರೆ, ಅವ್ರಿಗೆ ಅವಮಾನ ಮಾಡ್ತಾರೆ ಅಂತೇಳಿ ಆ ಲಾಯರು ಮನಗಂಡು ಅವನು ನಾನು ಬರಲೇಬೇಕು, ಪ್ರೆಸ್ ಮೀಟ್ ಮಾಡಲೇಬೇಕು, ಅನ್ಯಾಯ ಆಗಿದೆ. ಇದು ಕೇವಲ ಹದಿನಾಲ್ಕು ಲೋಕಸಭೆ ಚುನಾವಣೆಯಲ್ಲಿ ಹದಿನಾಲ್ಕು ಗೆದ್ದು ಬಿಡ್ತಾರೆ, ಇನ್ನು ಹದಿನಾಲ್ಕಿದೆ, ಅದಾದರೂ ಅನುಕೂಲ ಆಗಲಿ ಅಂತ ದುರುದ್ದೇಶದಿಂದ ಮಾಡಿರೋದು. ಯಾವ ಸಂತ್ರಸ್ತರು ಬಂದಿಲ್ಲ. ಆದರೆ ಎಸ್ ಐ ಟಿನವ್ರು ಹೇಳ್ತಾ ಇದ್ದಾರೆ ಈ ಸಹಾಯವಾಣಿ ಅಂತ. ಯಾರಿಗಾನ ಆಕ್ಸಿಡೆಂಟ್ ಆದ್ರೆ, ಯಾರಿಗಾನ ಕೈ ಕಾಲು ಮುರಿದು ಹೋಗಿದ್ರೆ ಚಾಲನಗಳಲ್ಲಿ ಹೇಳ್ತಾರೆ ಸಹಾಯಧನ ಮಾಡಿ ಅಂತ. ಆ ರೀತಿ ಎಸ್ ಐ ಟಿನವರು ಸಹಾಯ ನೀವು ಫೋನಲ್ಲಿ ಹೇಳ್ಬಿಡಿ ಅಂತ. ಫೋನಲ್ಲಿ ಯಾರು ಬೇಕಾದ್ರೂ ಮಾತಾಡ್ಬೋದಲ್ಲ. ಇದ ಕಾನೂನು, ಇದ ಕಾಂಗ್ರೆಸ್ ಕಾನೂನು. ಫೋನಲ್ಲಂತೆ, ಫೋನಲ್ಲಿ ಹೇಳ್ಬಿಡೋದಂತೆ. ನಾನು ಮುಟ್ಟಿದ್ರು, ಹಿಂಗ್ ಮಾಡಿದ್ರು, ಹಂಗ್ ಮಾಡಿದ್ರು ಅಂದ್ರೆ ಈ ರಾಜ್ಯದ ಮಹಿಳೆಯರಿಗೆ ಮಾಡ್ತಾ ಇದ್ದಂಥ ಅವಮಾನ ಯಾರನ್ನು ಮಾಡಿದ್ರೆ ಅದು ಕಾಂಗ್ರೆಸ್ ಸರ್ಕಾರ. ಅದು ಎಲ್ಲಾರು ಶಿವರಾಮೇಗೌಡ, ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯರ ಕುಮ್ಮಕ್ಕಿಂದ ಆಗ್ತಾ ಇದೆ ಹೊರತು ಇದು ಯಾವುದೇ ಕಾರಣಕ್ಕೂ ಯಾವ ಮಹಿಳೆಯೂ ಬಂದಿಲ್ಲ, ಯಾವ ಸಂತ್ರಸ್ತನೂ ಬಂದಿಲ್ಲ. ಏಕಾಏಕಿ ದೇವರು ಭಕ್ತಾತ್ನು ಎಚ್ ಡಿ ರೇವಣ್ಣ ಆತ್ಮಿರೋಷ್ಟು ದೇವ್ರ ಭಕ್ತಿ ಯಾರಿಗೂ ಇಲ್ಲ ಅಂತ ಮನುಷ್ಯನ ಮೇಲೆ ಅಪಾದನೆ ಮಾಡಿ ನೀವು ಅರೆಸ್ಟ್ ಮಾಡಿಸಿದ್ರಲ್ಲ, ಇದು ನ್ಯಾಯನ? ಅದೇ ಹೇಳ್ತಾನೆ ಲಾಯರು ದೇವರಾಜೇಗೌಡ ಹೇಳ್ತಾವನೆ, ಆ ಎಸ್ ಪಿ ಲೇಡಿ ಹೇಳ್ತಾಳಂತೆ, ಡಿ ಕೆ ಶಿವಕುಮಾರ್ ಹೆಸರು ತೆಗೆದಾಕಿದ್ರೆ ನೀವು ಸ್ಟೇಟ್ಮೆಂಟ್ ತಗೊಂತೀನಿ, ಇಲ್ಲಿ ತಗೊಲ್ಲ ಅಂತ ಹೇಳಿ ಧುಮುಕಿ ಹಾಕಿದಾರಂತೆ. ಆದ್ರಿಂದ ನಮ್ಮ ಪಾರ್ಟಿ ಆದೇಶ ಬಂತು, ನೀವು ಸ್ಟ್ರೈಕ್ ಮಾಡಬೇಕು, ನ್ಯಾಯವಾಗಿದೆ, ಅನ್ಯಾಯ ಆಗ್ತಾ ಇದೆ, ಇದನ್ನ ಮಾಡಿದ್ದಾರೆ, ಅನ್ಯಾಯಕ್ಕೋಸ್ಕರ ನಾವು ಇದು ಮಾಡ್ತಾ ಇದೀವಿ. ಹೆಣ್ಮಕ್ಳು ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡ್ಲಿ, ಅದ್ರಲ್ಲಿ ಯಾರೂ ಇಲ್ಲ. ದೇವೇಗೌಡರು ಹೇಳ್ತಾ ಇದ್ದಾರೆ, ದೇವೇಗೌಡರು ಇಂಥ ನೂರಾರು ಹೋರಾಟ ಮಾಡಿರ್ತಕ್ಕಂಥ ಮಹಾನುಭಾವ ವ್ಯಕ್ತಿ ಅವರು. ಕುಮಾರಸ್ವಾಮಿ ಮನೆ ಮುಂದೆ ಬರ್ತಾರಲ್ಲ ಹೆಣ್ಣು ಮಕ್ಕಳು, ಅಲ್ಲೇ ನೋಡಬೇಕು ದೇ ಕುಮಾರಸ್ವಾಮಿಗೆ ಹೆಣ್ಣು ಮಕ್ಕಳ ಮೇಲೆ ಇರ್ತಕ್ಕಂಥ ಕಾಳಜಿ. ಅಂಥವ್ರ ಬಗ್ಗೆ ನೀವು ಹೀನಾಹೀನವಾಗಿ ಮಾಡಿ ಅರೆಸ್ಟ್ ಮಾಡಿಸಿದ್ರಲ್ಲ ಅವ್ರ ಅಣ್ಣನ, ನ್ಯಾಯನ? ಎಸ್ ಐ ಟಿ ಅವ್ರಿಗೆ ಹೇಳ್ತಾ ಇದ್ದಾರೆ, ಅಧಿಕಾರಿಗಳು ಕೆಲವರು ಹೇಳ್ತಾ ಇದ್ದಾರೆ, ರೇವಣ್ಣಂದು ಏನೂ ತಪ್ಪಿಲ್ಲ, ಸುಮ್ಮನೆ ಯಾಕೆ ಕರ್ಕೊಂಬಂದಿದ್ದೀರಂತ. ಸಂತ್ರಸ್ತೆ ಸಿಕ್ಕಿದ ಮೇಲೆ ಆ ಅಮ್ಮ ಹೇಳ್ತಾವಳೆ ನನ್ಗೆ ಸಂಬಂಧ ಇಲ್ಲ ಅಂತ ಹೇಳ್ತಾ ಇದ್ರು. ಸಂಬಂಧ ಇಲ್ಲ ಅಂತ ಹೇಳ್ತಿದ್ರು ನೀವು ಅರೆಸ್ಟ್ ಮಾಡ್ತೀರಂದ್ರೆ ಅರ್ಥ ಏನು ಅಂದ್ರೆ ಕಾಂಗ್ರೆಸ್ ಸರ್ಕಾರ ಅವ್ರಿಗೆ ಗೊತ್ತಾಯ್ತು, ಲೋಕಸಭೆ ಇಪ್ಪತ್ನಾಲ್ಕು ಸೀಟ್ಗಳು ಇಪ್ಪತ್ತೆಂಟು ಸೀಟಲ್ಲಿ ಒಂದೂ ಬರೋಲ್ಲ ಅಂತ ಹತಾಶರಾಗಿ ಇಲ್ದಿದ್ದ ಸಲ್ಲದ ರಾಹುಲ್ ಗಾಂಧಿಗೆ ಕರ್ನಾಟಕದ ಬಗ್ಗೆ ಏನ್ ಗೊತ್ತಿರುತ್ತೆ, ರಾಹುಲ್ ಗಾಂಧಿಯಲ್ಲಿ ಹೇಳ್ಸ್ಕೊಂಡು ನ್ಯಾಷನಲ್ ಇಶ್ಯೂ ಮಾಡ್ಬೇಕು ಅಂತೇಳಿ ಮಾಡ್ತಾ ಇದ್ದಾರೆ. ಆಮೇಲೆ ಈಗ ಅವರೇ ಹೇಳಿದ್ರು, ಯಾರೋ ಲಾಯರ್ ಹೇಳ್ತಾ ಇದ್ದಾರೆ, ಪೆನ್ ಡ್ರೈವ್ ಕೊಟ್ಟಿರೋದು ಒಂದೇ. ಆ ಪೆನ್ ಡ್ರೈವ್ ಎಷ್ಟು ಹಿಡಿಸ್ತದೆ? ಪೆನ್ ಡ್ರೈವ್ ಕೊಟ್ಟಿರೋದನ್ನ ಅದರಲ್ಲಿ ನಾಲ್ಕು ಫೋಟೋ ಇರೋದನ್ನ ಮೂರ್ ಸಾವಿರ ನಾಲ್ಕು ಸಾವಿರ ಅಂತೇಳಿ ರಿಪೀಟ್ ಮಾಡ್ತಾರಂತೆ, ರಿವೀಲ್ ರಿವೀಲ್ ಅಂತ ಹೇಳ್ತಾ ಇದ್ದಾರೆ. ಆದ್ರಿಂದ ಯಾರು ತಪ್ಪಿಸ್ತರಾಗಿದ್ದಾರೆ? ನಾವ್ ಹೇಳೋದು ಇಷ್ಟೇ, ನಮ್ಮ ಇಡೀ ನಮ್ಮ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ, ಚಿಕ್ಕಬಳ್ಳಾಪುರ ತಾಲೂಕಿಂದ ಒತ್ತಾಯ ಮಾಡ್ತಾ ಇದ್ದೀವಿ. ಎಸ್ ಐ ಟಿ ಮೇಲೆ ನಮ್ಗೆ ಅನುಮಾನ ಇದೆ. ಎಸ್ ಐ ಟಿ ಬೇಡ, ನೀವು ಮಾಡಂಗಿದ್ರೆ ನ್ಯಾಯಾಂಗ ತನಿಖೆ ಮಾಡಲಿ, ರಿಟೈರ್ಡ್ ಜಡ್ಜಿಯಿಂದ ಮಾಡಲಿ, ಇಲ್ಲ ಕೇಂದ್ರ ಸರ್ಕಾರ ಮನವಿ ಮಾಡಿಕೊಂಡು ನೀವು ರಾಜ್ಯ ಸರ್ಕಾರ ರಿಪೋರ್ಟ್ ಕೊಡ್ಬೇಕು. ರಾಜ್ಯ ಸರ್ಕಾರ ತಾಕತ್ತಿದ್ರೆ, ದಮ್ಮಿದ್ರೆ ಸಿ ಬಿ I ಕೂಡ ಕೇಳಿ, ಅವಾಗ ನ್ಯಾಯ ಸಿಗ್ತದೆ.